Hey guys, welcome back to my YouTube channel, Chinni Doddamani YouTube channel. So vlog ಮಾಡೋದು ಏನು ರೀಸನ್ ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಏನು as usual ದೀಪಾವಳಿ, happy Deepavali to everyone. And ನಮ್ಮ ಮನೆ ಒಳಗೆ ಭಾಳ ಜೋರು ಮಾಡ್ತೇವೆ ನಾವು ದೀಪಾವಳಿ. ಸೊ ಎಲ್ಲರೂ ಗ್ಯಾದರ್ ಆಗೀವಿ, ಎಲ್ಲರೂ ಮಸ್ತ್ ಎಂಜಾಯ್ ಮಾಡತ್ತೀವಿ. ಆ್ಯಂಡ್ ಇದು 3 ದಿನದ ದೀಪಾವಳಿ ವ್ಲಾಗ್ ಒಂದೇ ವ್ಲಾಗ್ ಆಗಿರುತ್ತೆ, because ಇವತ್ತೇನು ಅಷ್ಟು ಇದ್ದಿದ್ದಿಲ್ಲ. ನಾಳೆ ಲಕ್ಷ್ಮಿ ಕೂಡಿಸ್ತಾರ, ನಾಡ್ದು ಪಾಡ್ಯ ಪೂಜೆ ಮಾಡ್ತಾರಲ್ಲ. ಸೊ ಹಾಗಾಗಿ ಏನು ಅಷ್ಟು ಲ್ಯಾಗ್ ಆಗಲ್ಲ ಅಂಥೇಳಿ 3 ದಿನದ್ದು ಒಂದದ್ರಾಗ ಮಾಡತ್ತೀನಿ. ಸೊ ಏನೇನು ಆಗೈತಿ ಆಲ್ರೆಡಿ ಎಲ್ಲ ಮುಂದೆ ತೋರಿಸ್ತೇನೆ ಅಂತ ಏನೇನು ಆಕೈತಿ ಅಂತ. And welcome back to my YouTube channel. Happy Deepavali.
ಸರಿ, ನೀ ಕೈ ನೀನು ಸರಿ ಹೇಳಿ ನೀನು.
ಆರತಿ ಬೆಳಗ್ಗೆ ತಡಿ ಒಂದು ನಿಮಿಷ ಸರಿ.
ಫೋನ್ ಅಲ್ಲ, ಹಾಂ, ಫೋನ್ ಇಟ್ರೆ ಅದು ನಮ್ಗೆ ನೋಡು.
ಹೊಸ ಫೋನ್ ಇದೆ.
ತಿನ್ರಿ. ಅಷ್ಟು ಒಂದೊಂದು ಪ್ಲೇಟ. ಅವ್ರವ್ರಿಗೆ ಅಷ್ಟೇ ನಾನು ಹೇಳತ್ತಿರೋದು ನಾನು.
ಗಾಯ್ಸ್, ಊಟ ಆಯ್ತು, ಎಲ್ಲರೂ ಮಾತಾಡ್ತಾರೆ.
ಫಸ್ಟ್ ಇಬೋದು ಮಂಜುನಾಥ್ ಒಂದು ಇದು ಇಟ್ಟರಲ್ರಿ.
ಫಸ್ಟ್ ಮಾಡ್ರಿ.
ಇವ್ರು ಪಟಾಕ್ಷಿ ತರಕ್ ಹೊಂಟಾರ ನೋಡ್ರಿ.
ಗೈಸ್, ಎಲ್ಲರೂ ರೆಡಿಯಾಗಿ ಫೋಟೋಶೂಟ್ ಮಾಡಿ ರೀಲ್ಸ್ ಮಾಡೋಣ ಅಂತ ರೆಡಿ ಆಗ್ಯಾವಿ. ಎದಕ್ಕೂ ರೆಡಿ ಆಗಿಲ್ಲ, ರೀಲ್ಸ್ ಫೋಟೋಶೂಟಿಗೋಸ್ಕರ ರೆಡಿ ಆಗ್ಯಾವಿ. ಸೊ ಎಲ್ಲರೂ ಸೇಮ್ ಫ್ರಾಕ್ ಹಾಕೊಂಡಿವಿ. ಅಲ್ಲ, ಅವ್ರ ಫೋಟೋಶೂಟ್ ನಡ್ಸ್ಯಾರ. ಇಲ್ಲೇ ನಾವು ಮಾತಾಡತ್ತೀವಿ ವ್ಲಾಗ್ನಾಗ. ಇವರು ರೀಲ್ಸ್ ಹೆಂಗೆ ಮಾಡೋದು ಅಂತ ನೋಡತ್ತಾರ ಅಷ್ಟೇ. ಗಾಯ್ಸ್, ರೀಲ್ಸ್ ಮಾಡಿಂದ ಸಿಗ್ತೀವಂತ. ನಮ್ಮ ಚಾರ್ಲಿ ನೋಡ್ರಿ, ನಮ್ಗೆ ಎಂಟರ್ಟೈನ್ಮೆಂಟ್ ಮಾಡತೈತಿ. ಗೈಸ್, ಇವರೆಲ್ಲರೂ ಪಲಾವ್ ಮಾಡಾಕ ನೈಟ್ ಡಿನ್ನರಿಗೆ ಅಂಥೇಳಿ ಎಲ್ಲಾನು ತಯಾರು ಮಾಡಿ ಇಟ್ಕೊಳತ್ತಾರ ನೋಡ್ರಿ. ಇವರು ಸೊಪ್ಪು ಸೋಸಿದ್ರು, ಆಕಿ ಕ್ಯಾರೆಟ್ ಹೆಚ್ಚಾತಾಳ. ಇಲ್ಲೇ ಇವ್ರು ಏನೋ ಮಾಡತ್ತಾರ, ಇಲ್ಲೇ ಇವ್ರು ಮಲ್ಕೊಂಡಾರ. ನಮ್ಮ ಮಾಮಾಗ ಆರಾಮಿಲ್ರಿ ಪಾಪ. ಸೊ ನಾವೀಗೆಲ್ಲರೂ ಪಾನಿಪುರಿ ತಿನ್ನಾಕ ಹೋಗ್ಬೇಕಾ. ಪಾನಿಪುರಿ ತಿಂದು ಬಂದು ಪಲಾವ್ ಮಾಡಿ ಊಟ ಮಾಡಿ ಮತ್ತು ನಾಳೆ ಮಾರ್ನಿಂಗ್ ಬೇಗ ಏಳ್ಬೇಕು. ಸೊ ಲಕ್ಷ್ಮಿ ಕೂಡಿಸ್ಬೇಕಲ್ಲ ಅದಕ್ಕೆ. ಸೊ ಅದಕ್ಕೆ ಇನ್ನೂ ಕರ್ಚಿಕಾಯಿ ಮಾಡ್ಬೇಕಂತ, ಅದು ಬೇಗ ಮಲ್ಕೊಂಡು ಬೇಗ ಏಳ್ಬೇಕು ನಾಳೆ. ಅದಕ್ಕೆ ಪಾನಿಪುರಿ ತಿನ್ನಕ್ಕೆ ಬಂದೀವಿ.
A few moments later.
ಕರ್ಚಿಕಾಯಿ ಮಾಡತ್ತಾರ ನೋಡ್ರಿ guys. ಇವರೆಲ್ಲ ಕುಂತು ಜಡ್ಜ್ ಮಾಡತ್ತಾರ.
A few moments later.
ಏನ್ ಹೇಳ್ಯಾರ ಗೊತ್ತ ಡಾಕ್ಟ್ರ್? ಡೈಟ್ ಮಾಡಿ ಹಾಳಾಗಬಾರ್ದಂತ.
ಮತ್ತೆ ನೀ ಯಾಕೆ ಮಾಡತ್ತಿ?
ಡೈಟ್ ಮಾಡಂಗಿಲ್ಲ.
ಸೋಮವಾರ ಮಾಡ್ತಿ.
1 hour later.
Guys, ಇಲ್ಲೇ ನಾವು ಸ್ವಲ್ಪ ಹೊರಗೆ ಬಂದಿದ್ವಿ. ಟೈಮ್ ಬಂದು 10:30 ಎಷ್ಟು, 10:10 ಆಗಿರ್ಬೋದು. ಸೊ ಈಗ ಹೊಳ್ಳಿ ಮನೆಗೆ ಹೊಂಟೇವಿ. ಅಲ್ಲಿ ಅವರೆಲ್ಲ ಬಾಂಡೆ ತಿಕ್ಕಾತಾರ ಅಂತ. ಸೊ ಎಕ್ಸೈಟೆಡ್ ಆಗಿ ನೋಡಾಕ್ ಹೊಂಟೀವಿ. ಅಷ್ಟೊತ್ತಿಗೆ ಮುಗ್ದಿರ್ತೈತೆ ಏನೋ ಗೊತ್ತಿಲ್ಲ.
ಬೇಗ ಹೋಗೊಂಡ್ ಬರ್ರಿ, ಅಂದ್ರೆ ಒಂದು ಲಾಗ್ ಮಾಡಕ್ ಆಕಿತ್ತು. ತಡ್ರಿ, ಹೋಗೋಣ. ಅವ್ರಿಬ್ರು ನಡ್ಕೋತ ಹೊಂಟಾರ, ಅವ್ರನ್ನೂ ಸ್ಕೂಟಿ ಮೇಲೆ ಹತ್ತಿಸ್ಕೊಂಡು ಹೋಗ್ಬೇಕು ಈಗ ಮನೆಗ. ಬರ್ರಿ ಹೋಗೋಣ.
ಗೈಸ್, ಬಾಂಡೆ ತಿಕ್ಕಾತಾರ ನೋಡೋಣ ಬರ್ರಿ. ಬಾಂಡೆ ತಿಕ್ಕೋದ ಮುಗ್ಸಾರ.
ಮತ್ತೇನ್ ಮಾಡತ್ತಾರ?
ಇಲ್ಲ, ಎಲ್ಲ ಸ್ವಚ್ಛ ಮಾಡ್ಯಾರ ನೋಡಿ ಅಲ್ಲಿ.
ಅಯ್ಯೋ, ಮುಗ್ದೈತಿ.
ಗಾಯ್ಸ್, ವಿಡಿಯೋ ಮಾಡ. ಇವ್ರನ್ನ ನಡ್ಕೊಂತ ಬರ್ರಿ ಅಂದ್ರೆ ಬ್ಯಾಂಬು ತಗೊಂಬಂದಾರ ನೋಡಿ.
ಚೀಲ್ದಾಗ ಹಾಕಿಸ್ಕೊಂಡ
ಬ್ಯಾಂಬು ತಗೊಂಬಂದಾರ ನೋಡ್ರಿ. ಒಂದ್ ಚೀಲಾನ ಖರೀದಿ ಮಾಡ್ಯಾರ. ಹೆಂಗ ಇವ್ರ?
ನಿಂತ್ಕೊ ಅಂದ್ರ ಬಿಟ್ಟು ಬಂದಿರನ ಅಲ್ಲಿ.
ಅಯ್, ನೀವು ಬರೋದ್ ಲೇಟ್ ಆಕಿತ್ತು. ನಾವು ಇವ್ರು ಬಾಂಡೆ ತಿಕ್ಕ ನೋಡಾಕ್ ಬಂದ್ವಿ, ಅವ್ರ ಬಾಂಡೆ ಮುಗ್ಸೇ ಬಿಟ್ಟಿದ್ರು.
ಚಿಲ್ ಮಾಡ್ಕೊಂಡ್ ಬ್ಯಾಂಬು ತಿಂದು ವಾಕಿಂಗ್ ಮಾಡಿ ಮಲ್ಕೊಂಡು, ಹಾ ಸಾರಿ, ಮೆಹಂದಿ ಹಚ್ಕೊಂಡ.
ಮಕ್ಕೋಬೇಕ. ಸೊ ಇನ್ನೂ ಏನೇನ್ ಆಕೈತಿ ನೈಟ್ ಎಲ್ಲ ಅಂತ ತೋರಿಸ್ತೀವಿ. ನಾಳೆ ಬೆಳಗ್ಗೆನೂ ಏನಾಕೈತಿ ಎಲ್ಲ ತೋರಿಸ್ತೀವಿ. ಸ್ಟೇ ಟ್ಯೂನ್ಡ್.
ಯಾವ್ದು ಗಾಯ್ಸ್, ಇವ್ರ ಮನೆಗೆ ಹೊಳ್ಳಿ ಸೀದಾ ಅಂತ್ರು ಬರಂಗಿಲ್ಲ.
ಬ್ಯಾಂಬೂ ತಿನ್ಕೊಂತ.
ಗಾಯ್ಸ್, ವಾಕಿಂಗ್ ಮಾಡತ್ತೀವಿ ಈಗ ಎಲ್ಲಾರು. ವಾಕಿಂಗ್ ಮಾಡಿ ಮೆಹಂದಿ ಹಾಕೊಂಡು will sleep. ಹೋಗೋಣ, ಹೋಗಿ ತೊಂಬರೋಣ ಬಾ.
ನಾವು ಒಂದು ಟಾಪಿಕ್ ಹೇಳ್ದಂಗೆ ಚಿನ್ನಿ ಇದಾಳಲ್ರಿ.
ಗೈಸ್, ಒಂದು ಹೇಳ್ತೇಕೆ ಸುಮ್ಮನೆ. ಇವ್ರು ಅದಾರಲ್ಲ ಗೈಸ್, ನಂಗೆ ಒಂದು ಬ್ಯಾಂಬು ಕೊಡ್ಲಿಲ್ಲ. ನಂಗೆ ಬ್ಯಾಂಬು ತಿನ್ನಂಗೆ ಆಸೆ ಆತ. ಮತ್ತೆ ಬಂದ್ವಿ. ಈಗ ಮತ್ತೆ 10 ಬ್ಯಾಂಬು ತೊಗೊಂಡಾರ ನೋಡ್ರಿ.
ಈ ಅಂಗಡಿ ಒಳಗ ಚಿನ್ನಿ ಅದಾಳಲ್ರಿ, ಆ ಅಜ್ಜಗ ಅವ್ರು ಸ್ವಲ್ಪ ಲೇಟಾಗಿ ರಿಪ್ಲೈ ಮಾಡ್ತಾರ.
ಮನುಷ್ಯ ಗಿನ್ಷ
ಆ ಅಜ್ಜಗ್ ಹೋಗಿ ವಿಮಲ್ ಕೊಡ್ರಿ ಅಂತ ಅವ್ರು ಆ ಅಂತ ಹೇಳಿದ್ರು.
ಖರೆ ವಿಮಲ್ ಕೊಡಂತ ಕೇಳ್ಬಿಟ್ಟಿನಿ ಯಾರೇ ಅವ್ರಿಗೆ ಯಾವಾಗ.
ವಿಮಲ್ ಅಂದ್ರ ಇಲಾಚಿದ್ರಿ ವಿಮಲ್ ಅದ.
ಗೈಸ್, ಆಗಲೇ 10 ಬ್ಯಾಂಬು ತೊಳ್ದ ಮತ್ತೆ ಈಗ 10 ಬ್ಯಾಂಬು ತೊಗೊಂಡಾರ ನೋಡ್ರಿ. ನಾ ಚಕ್ಲಿ ತೊಗೊಂಡೇನಿ. ನಾ ಭಾಳ ಒಳ್ಳೆ ಹುಡುಗಿ ಅದೇನಿ, ಪ್ಲಾಸ್ಟಿಕ್ ಎಲ್ಲ ತಿನ್ನೋದಿಲ್ಲ. ಸೊ ಚಕ್ಲಿ ತಿನ್ನ ಸಾರಿ ಕೋಡ್ ಬೇರೆ ತಿನ್ನತ್ತೀನಿ.
ಏನ್ ತಿನ್ನತ್ತಾಳಂತ ಆಕಿಗೆ ಗೊತ್ತಿಲ್ಲ ನೋಡ್ರಿ ಗೈಸ್. ಬರ್ರಿ ಮನಿಗೆ ಹೋಗೋಣ.
ಬರ್ರಿ ಬರ್ರಿ ಮನೆ. ಅವರು ಎಲ್ಲರೂ ಪಾನ್ ತರಕ್ ಹೋಗ್ಯಾರ. ಸೊ ಅವ್ರು ಬಂದಿಂದ ಸೆಟ್ ಆಡ್ಬೇಕಾ, ಆಡ್ರೊಂದು ಬರ್ರಿ. ಗೈಸ್, ಇವ್ರು ಮೆಹಂದಿ ಹಾಕೊಳತ್ತಾರ. ಟೈಮ್ ಬಂದು 11:35 ಆಗೈತಿ. ಸೊ ಮೆಹಂದಿ ಕಾರ್ಯಕ್ರಮ ನಡ್ಸ್ಯಾರ ಇವ್ರು. ಅಲ್ಲಿ ಅವರು ಹೊರಗೆ ಕ್ಯಾರಮ್ ಮಾಡತ್ತಾರ, ಇಲ್ಲಿ ಇವ್ರು ಮೆಹಂದಿ ಹಾಕೊಳತ್ತಾರ ನೋಡ್ರಿ. ತೋರ್ಸು ಮೆಹಂದಿ.
ಒಂದ್ ಸೆಕೆಂಡ್.
ಮಾಮಿ ತೋರ್ಸ್ರಿ.
ನಾನು ಮೆಹಂದಿ ಹಾಕಿನ ಕೈಯಾಗಿನ ಪ್ರಿಂಟ್ ಹೊಡ್ಯಾತೈತೆ ನೋಡ್ರಿ. ಹಿಂಗೆ ಹಿಡ್ಕೊಂಡ್ರೆ ಪ್ರಿಂಟ್ ಹೊಡ್ತೈತಿ.
A few inches later.
Guys, good night. ನಾಳೆ ಬೆಳಗ್ಗೆ ಸಿಗ್ತೀವಿ, ಮಲ್ಕೊಳತ್ತೀವಿ.
Good night.
The next day.
Guys, good morning. ನಾನು ಈಗ ಬಂದೆ ತೆಳಗ. ಸೊ ಅವರೆಲ್ಲ ರಂಗೋಲಿ ಹಾಕಿ ದೇವ್ರ ಕೊಡ್ಸತ್ತ.
ಏ ಚಿನ್ನಿ, ಇಡ್ಲಿ ತಗೋಕಲ್ಲ ನಿನಗೆ ಮೆಣಸಿನ್ಕಾಯಿ ಬೇಡ ಬೇಡ, ಉಪ್ಪಿಟ್ಟು ತಿಂತ.
ಉಪ್ಪಿಟ್ಟ ಒಂದು ಇಡ್ಲಿ ತೊಗೊಂಬಂದು ಈಗ ಬಂದು ಚಹಾ ಕುಡಿಯತ್ತೀನಿ. ಅವರೆಲ್ಲ ರೆಡಿ ಮಾಡತ್ತಾರ. ಸೊ ಅವ್ರಿಗೆ ಹೆಲ್ಪ್ ಮಾಡ್ಬೇಕು, ಒಳಗೇನೋ ಕಡಬ್ ಮಾಡ್ಬೇಕಂತ ನಾನು ಅತ್ತೆ. ಸೊ ಆಕಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಬರೋಣ ಅಂತ ಬರ್ರಿ. ಗಾಯ್ಸ್, ಈಗ ಇವರು ಲಕ್ಷ್ಮಿ ಕೂಡ್ಸಿದ್ರು, ಫುಲ್ ಕಂಪ್ಲೀಟ್ ಆಯ್ತು.
ಇನ್ನೂ ಇಲ್ಲ.
ಇನ್ನೂ ಸ್ವಲ್ಪ ಏನೇನೋ ನೈವೇದ್ಯ ಅದೆಲ್ಲ ಮಾಡ್ಬೇಕು. ಸೊ ಅವ್ರ ಒಳಗೆ ಕಡಬ್ ಮಾಡತ್ತಾರ.
ಗಾಯ್ಸ್, ಊಟ ಮಾಡ ಏ ನಾಷ್ಟಾ ನಾಷ್ಟಾ ಮಾಡತ್ತಾರ. ಸೊ what next Chandana?
ಪೂಜೆ ಮಾಡೋದು, ಸೀರೆ ಉಟ್ಕೊಂಡು ಬರೋದು, ಪೂಜೆ ಮಾಡೋದು, ರೀಲ್ಸ್ ಮಾಡೋದು, ಇಷ್ಟ guys.
ಇವರು ದನ ತಿಂದಂಗೆ ತಿಂದ್ರು, ಒಳಗೊಂಟಾರ.
346 minutes later.
Guys, ready ಆಗಿ ಈಗ ಎಲ್ಲರೂ ಪೂಜೆ ಮಾಡತ್ತೀವಿ. ಸ್ವಾಮಿಯವ್ರ ಬಂದಾಗ ಪೂಜೆ ಮಾಡ.
ಬರ್ರಿ, ಎಲ್ಲಾರು ಬರ್ರಿ ಕಡೆ.
ಎಲ್ಲ ಹಚ್ಚಿದೆ ಗಾಡಿ. ಸರಿ ಸರಿ, ಇದು ಹಚ್ಚಿ ಕ್ಯಾಂಡಲ್ ಕೊಡ ಸಚಿನ ಯಾವ ಮಾಡಕ್ಕಿಲ್ಲ ಸಚಿನ್.
ಜೈ ಮಂಗಲಂ ಜೈ ನಮ ಪಾರ್ವತಿ ಪತೆ ಶಿವಹರ ಮಹಾದೇವ. ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಪಂಚಾನನತನುದ್ಭೂತ ಪಂಚಾಕ್ಷರಮನುಪಮ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾಂ ಜಗದ್ಗುರುಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್.
ಬರೇ ಫೋಟೋ ನೋಡ್ರಿ ಗೈಸ್ ಈಕಿಂದ.
ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚ ಸ್ವರೂಪಕಂ ಚಿದಂಗಂ ಶುಭಾಕಾರಂ ಚಿದ್ಭಸ್ಮಲಿಂಗಧಾರಣಂ ಭಸ್ಮಂ ಧಾರಯಾಮಿ. ಕುಂಕುಮಂ ಕಾಂಚನಂ ದಿವ್ಯಾಂ ಕಾಮಿನ್ಯಾಂ ಕಾಮಸಂಭವಂ ಕುಂಕುಮೇನಾರ್ಚಿತ ಶಂಭೋ ಅತ ಶಾಂತಿ ಪರೇಚ್ಛ ಮೇ ಕುಂಕುಮಂ ಧಾರಯಾಮಿ. ಹರಿದ್ರಾ ಕುಂಕುಮಂ ಸಮರ್ಪಯಾಮಿ. ವನಸ್ಪತಿರಸೋಪೇತಗಂಧಹರಿಧೂಪೋತ್ತಮಾಗ್ರಯಾ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹತಾಂ. ದೀಪಂ ದರ್ಶಯಾಮಿ.
ಸೋನಲ್ ಆರತಿ ಸರ್ವಸಿಂದ.
ದೇವಿ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನಸ್ಯೇಭ್ಯಃ ಊರ್ಧ್ವಂ ದಿಗಾತೋ ಭೇಷಜೇಶಂ ನೋಸ್ತ್ವಧಿಪದೇಶಂ ಚತುಷ್ಪದೇ ಯಶಿವೋ ನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸೃಣಾರ್ಪುಂ ಸಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ. ಜೈ ನಮಃ ಪಾರ್ವತೀಪತಿ ಶಿವ ಹರ ಮಹಾದೇವ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಪ್ರಸನ್ನ ವೀರ ಗಂಗಾಧರ ಶಿವಯೋಗಿ ಶಿವಾಚಾರ್ಯ ಮಹಾರಾಜ ಕಿ ಜೈ. ಚರಮೂರ್ತೇಶ್ವರ ಮಹಾರಾಜ ಕಿ ಜೈ. ವೀರಭದ್ರೇಶ್ವರ ಮಹಾರಾಜ ಕಿ, ಬಸವೇಶ್ವರ ಮಹಾರಾಜ ಕಿ ಜೈ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ವಂದೇ ರೇಣುಕಂ ವಂದೇ ರೇಣುಕಂ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಶಿವರ ಮಹಾದೇವ.
ಆಕಾಶ್ ಸರಿ ಹಿಂದೆ.
ಸರಿ ಸರಿ ಸರಿ. ಸರಿ ಸರಿ.
ಇರ್ತವ್ರಿ ಇಲ್ಲ ಇಲ್ಲೇ ಹೊಡ್ಯಾಕ ಬರುತ್ತವ್ರಿ. ಹಾಂ, ಒಂದು ಕಾಯಿ ಹೊಡ್ಕೊಂಬಿಡಿ. ಹಾಂ, ಇಲ್ಲ.
ನೀರು ಹಾಕ್ರಿ. ಅಪ್ಪಾಜಿ ಕೈ ನೀರು ಹಾಕ.
ಹಾಂ, ಇದ್ರ ಹೊಡ್ಯಾಕ ಬರ್ತದೆ, ಇದ್ರ ಹೊಡ್ಯಾಕ. ಈಗ ಇಲ್ಲೊಂದು ಈ ಕಡೆ ಒಂದು.
ಹಾಂ, ಇಟ್ಟು ಕೈ ತಗೋ.
ಹಾಕ್ಬೇಕು ಹಾಕ್ಬೇಕು. ಇಲ್ಲೇ ಮಾಡಕ್ಕೆ. ಹಾಂ, ಸರಿ, ಸ್ವಲ್ಪ ಕೈ ತಗೊಳ್ಳಿ.
ಗೈಸ್, ಈಗ ಹೊರಗೆ ಪೂಜೆ ಆಯ್ತು, ಒಳಗೆ ಪೂಜೆ ಮಾಡತ್ತ ಲಕ್ಷ್ಮೀ ಪೂಜೆ.
ಅಂಗಡಿ ಪೂಜೆ ನಾಳೆ ಸಾಯಂಕಾಲ, ಇವತ್ತು ಸಾಯಂಕಾಲ, ಇವತ್ತು ಸಾಯಂಕಾಲ ಚಲೋ 4 ಟೈಮ್.
ಮೀರಿದಾತಗೆ ಚಾರು ಚರಿತಗೆ ಚಿನ್ನದಾರುತಿ ಶ್ರೀಕುಮಾರಗೆ ಬನ್ನಿ ಬೆಳಗುವ ಚಿನ್ನಯಾತ್ಮಗೆ ಮುಕ್ತಿ ಕ್ಷೇತ್ರಕ್ಕೆ ಭಕ್ತಿ ಮಾರ್ಗವ, ಮುಕ್ತಿ ಕ್ಷೇತ್ರಕ್ಕೆ ಭಕ್ತಿ ಮಾರ್ಗವ ಮುಕ್ತವಾದುದೆಂದು ಮುಕ್ತಿ ದೋರ್ದಗೆ ಚಿನ್ನದಾರುತಿ ಶ್ರೀಕುಮಾರಗೆ ಮಹಾದೇವ.
ಆರತಿ ಸಣ್ಣ ಮಾಡಿದ್ದೀವಿ.
ಬೆಳಗ್ರಿ.
ಅಷ್ಟೇ ಬೇಡ, ಅದನ್ನ ತಗೊಂಡು ಸೈಡ್ ಹಾಕೋದು.
ಏ, ನಾವು ಮೂರು ಮಂದಿ ಫೋಟೋ ತೆಗ್ಸ್ಕೊಂಡು.
ಗಾಯ್ಸ್, ಎಲ್ಲ ಪೂಜೆ ಮುಗೀತ. ಸೊ ಇವ್ರು ಫೋಟೋ ಶೂಟ್ ನಡ್ಸಾರ, ನಾ ಫೋಟೋ ಶೂಟ್ ಮಾಡ್ಸಿಲ್ಲ. ಆದ್ರೆ ನಾ ಮಾಡ್ಸಿಲ್ಲ, ಆಮೇಲೆ ಮಾಡಿಸ್ತೇನೆ ರೆಡಿಯಾಗಿ ಇನ್ನೊಮ್ಮೆ ಚಂದಂಗೆ. ಆ ಫೋನ್ ಬಂದು 16 Pro Max. Guys, photo shoot ಮುಗಿಸಿ ಈಗೆಲ್ಲ ಫ್ರೆಶ್ ಆಗಿ ಮತ್ತು ಊಟಕ್ಕೆ ಊಟ ಮಾಡಿ, ಊಟ ಮಾಡಿಂದ ಮತ್ತೆ ಸೀರೆ ಉಟ್ಕೊಂಡು ಫೋಟೋ ಶೂಟ್ ಮಾಡೋದೈತಿ. ಕ್ರ್ಯಾಕರ್ಸ್ ಎಲ್ಲ ಹಚ್ಬೇಕಲ್ಲ ಅದಕ್ಕೆ. ಸೊ ಈಗ ಊಟ ಮಾಡಕ್ಕೆ ಹೋಗೋಣ ಬರ್ರಿ ಎಲ್ಲರೂ. ಬರ್ರಿ, ನೀವು ಬರ್ರಿ. ಗೈಸ್, ಅವ್ರು ಯಾರೋ ಒಬ್ರು ಅನ್ನೋನ್ ಪರ್ಸನ್ ಇವ್ರ ಪಟ ಇವ್ರ ಪಟಾನೇನೋ ಕಟ್ ಮಾಡಿದ ಅಂತ ಇವರು.
ತಡಿ, ಇನ್ನೊಂದ್
ಅದು ಅವಾಗ ಕಟ್ ಮಾಡ್ತಿದ್ವಿ ನಾವು, ಇಳಿಲಿಲ್ಲ.
ಅವಾಗ ನಾವು just
Revenge completed, successfully revenge completed.
ಈಗ ಮತ್ ಬಿಡ್ತಾರ ಗಾಯ್ಸ್ ಅವ್ರು, ವೇಟ್ ಮಾಡತ್ತೀವಿ. ಬಿಟ್ರಂದ್ರ ಮತ್ ಕಟ್ ಮಾಡುದು. ಅವ್ರ ಗ್ರೌಂಡ್ ದಾಗ ಅದಾರ.
ಗ್ರೌಂಡ್
ಅದು ಬಿಡು ನೀ, ಅದು
ಗೈಸ್, ಅಲ್ಲಿ ಸ್ಕೈ ನೋಡಿ ಎಷ್ಟು ಮಸ್ತ್ ಆಗೈತಿ.
ಬಿಡು ನಾನು ಇನ್ನೊಂದು ಅವೇನ್ ತಿಳ್ದಾನ, ನಾರ್ಮಲ್ ದಾರ ಐತಪ್ಪ ನಮ್ ಕಡೆ ಅಂತ ತಿಳ್ದಾನ.
ಗೈಸ್, ಅವ್ರು ಇನ್ನೊಬ್ಬ ಪಟ ಕಾಂಪಿಟೇಷನ್ಗೋಸ್ಕರ ಅದ ಬರ್ಲಿ ಅಂತ ಹೇಳಿ ವೇಟ್ ಮಾಡತ್ತಾರ. ಕಟ್ ಮಾಡಿ ಹೋಗೇತಾರ ಅಂತ ಬರವಲ್ಲ ಅವ ಹೆದರಿ. ಗೈಸ್, ಈಗ ಎಲ್ಲರೂ ಮತ್ತೆ ಹೊಳ್ಳಿ ರೆಡಿ ಆಗಿ ಉಡಿ ತುಂಬಿಸ್ಕೊಳಕ್ಕೆ ಹೋಗಿ ಬಂದು ಮತ್ತು ಕ್ರ್ಯಾಕರ್ಸ್ ಅದು ಹಚ್ಚಾತೀವಿ. ಸೊ ಎಲ್ಲರೂ ಉಡಿ ತುಂಬಿಸ್ಕೊಳಕ್ ಬರತ್ತಾರ ನೋಡಿ.
ಇದು ಹಚ್ಚನ.
ಸ್ಮೋಕ್ ವಿಡಿಯೋ ಮಾಡ್ಬೇಕದ.
ಗೈಸ್, ಕ್ರ್ಯಾಕರ್ಸ್ ಕ್ರ್ಯಾಕರ್ಸ್ ಬಾ ಹಚ್ಚಾಕತ್ತಾರ ನೋಡ್ರಿ.
ಬರಲ್ಲ, ಖಾಲಿನೇ ಆಗೋಲ್ದಲ್ಲ ಅದು.
A few inches later.
ಮ್ಯಾಗ ಹಿಡೀರಿ ಇದು ಒಂದ್ ಸ್ವಲ್ಪ ಅಣ್ಣ, ಇದು ಅದು ಕೆಳಗಿನ ಮ್ಯಾಗ ಆಕ್ಚುಲಿ ಇಲ್ಲಿ ಹಿಡಿಬೇಕು ನೀನು. ಹಾ.
ಫೋಟೋ ತೆಗೀರಿ.
ದಾರಾಗೆ ಸುಟ್ಟು ನಿಮ್ಮ
ಈ ಕಡೆ ಬರ್ರಿ. ಗಾಳಿ.
ಗಾಳಿಗೆ ಅರ್ಥನ ಇದು
ಹತ್ತಿಲ್ಲ ಅದು ಎರಡು ಜಾಯಿಂಟ್ ಹೊಡಿಯೋದು.
ಅದೇ ಎರಡು.
ಅದಕ್ಕೆ ಹಚ್ಬೇಕೇನ? ನಾ ಏನಾರ ಮತ್ತೆ ಕ್ಯಾಂಡಲ್ ಇಡ್ಬೇಕಂತ ಮಾಡಿದ್ದೆ.
ಇದು ಕ್ಯಾಂಡಲ್ ತೊಗೊಂಡು ಇದಕ್ಕೆ ಹಚ್ಬೇಕು.
ಮತ್ತೆ ಸುಳ್ಳ ಕ್ಯಾಂಡಲ್ ತಂದಿವನ?
ಅಲ್ಲೇ ಫಸ್ಟ್ ಅಲ್ಲಿ ಹೋಗ್ರಿ. ಆಕಾಶ ದಾರ ಕಟ್ಟಾಗತ್ಲೆ ನಿಂಗೆ ಸೈಡ್ ಹಚ್ಚಿರಲ್ಲ.
ಈ ದಾರ ಅಲ್ಲ, ದಾರ ಅಲ್ಲ, ತಂದೆ ಅದು.
ಕಟ್ಟಾಗಲ್ಲ ಅದು.
ಇಲ್ಲೇ ಸೋರಾಕತ್ತದ.
ಜಲ್ದಿ.
ಆಕಾಶ್ ಬಿಡು.
ಗಾಳಿ ಬರ್ಬೇಕ, ಗಾಳಿಗೆ ಇದಾಕತ್ತದ. ಗಾಳಿಗೆ ಹೋಗಲ್ರಿ ಅದು, ಹಾಟ್ ಏರ್ಲಿಂತ ಹೋಗುತ್ತದ ಮ್ಯಾಗ, ಗಾಳಿಗೆ ಹೋಗಲ್ಲ.
ಅದು ಉಲ್ಟಾ ಬೆಂಕಿ.
ಹೊಡ್ದ.
ಫೋನ್ ಎಲ್ಲೈತೆ ಸೋನಿ?
12 o'clock midnight.
The next day.
Guys, good morning. ಇವ್ರು ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಸಜ್ಕದ ಹೋಳ್ಗೆ ಮಾಡತ್ತಾರ. ಸೊ ಹೊರಗೆ ಅದು ಹೊರಗಿನ ತೋರಿಸಿ ಹೊಟ್ಟೆ ನೋಡ್ರಿ. ನಮ್ಮ ಚಾಲ ನೋಡ್ರಿ ಇಲ್ಲಿ ಪೂಜೆ ಮಾಡ್ಯಾರ ಗಾಯ್ಸ್. ಇವ್ರಾಗ್ಲೇ ಹೊಟ್ಟೆವನ್ನ ಇಟ್ಟಾರ. ಗೈಸ್, ಕ್ಯಾರಮ್ ಬೋರ್ಡ್ ಆಡತ್ತಾರ.
ಬಂದ್ ಹಂಗ ಮಾಡ್ತಾಕೆ.
ಕರೆಕ್ಟ್.
20.
30, 40.
50, 60,
70.
ಏ ಇದು ಹಾಂ 90.
90 ಆಗುತ್ತೆ.
20.
80.
90.
1 hour later.
Guys, ಎಲ್ಲರೂ ಊಟ ಮಾಡಿ ರೆಡಿ ಆಗಿ ಈಗ ಎಲ್ಲರೂ ಬಾಡಕ್ ಹೊಂಟೇವಿ. ಇಲ್ಲೇ 5 ಕಿಲೋಮೀಟ್ರ್ ಏನೋ ಆಯ್ತಂತ. ಸೊ ಎಲ್ಲರೂ ಬಾಡಕ್ ಹೊಂಟೇವಿ. ಅವರು ಸಂಜೋಣ್ಣ ಅದು ಎಲ್ಲ ನೋಡಿಲ್ಲ ಅಂತ ಅದಕ್ಕೆ. ಗೈಸ್, ಎಲ್ಲೋ ಯಾವುದೋ ಒಂದು ಹಿಡನ್ ಪ್ಲೇಸಿಗೆ ಕರ್ಕೊಂಡು ಹೊಂಟಾರ. ಅದು ಗೂಗಲ್ ಒಳಗೂ ಸಿಗಂಗಿಲ್ಲ ಅಂತ, ಶಿಗ್ಗಾಂವ್ ಕಡೆ ಐತಂತ. ಏನಂತ?
ಸಿದ್ದನ್ ಗುಡ್ಡ.
ಅಲ್ಲಿ ಹೊಂಟೀವಿ. ಪ್ಲೇಸ್ ಚೇಂಜ್ ಆತ, ಬಾಡಕ್ ಹೊಂಟಿಲ್ಲ, ಮತ್ತೆ ಹೋಗ್ತೀವಿ ಬಾಡಕ್. ಫಸ್ಟ್ ಟೈಮ್.
ಇಲ್ಲಿ ಮ್ಯಾನ್ ನಡ್ಕೊಂತ ಹೋಗ್ಬೇಕನ.
ಗೈಸ್, ಕರೆನ ಹಿಡನ್ ಪ್ಲೇಸ್ ಮಸ್ತ್ ಐತಿ, ಕರೆ ಆಸಮ್ ಒಂಥರ ಮಸ್ತ್ ಐತಿ.
ಗಾಯ್ಸ್, ಮೇಲಿಂದ ವ್ಯೂ ಪಾಯಿಂಟ್ ಮಾತ್ರ ಅವಸಮ್ ಐತಿ, ಬಟ್ ಹತ್ತು ಬರಕ್ ಆಗೋದಿಲ್ಲ. ಏನ್ ನೀರಿಲ್ಲ. ಏನೈತಲ್ಲ ಗಾಯ್ಸ್, ಇಲ್ಲೊಂದ್ ಏನೋ ಗುಹೆ ಇತ್ತಂತ. ಅವಾಗ ನಮ್ಮ ಸಚಿವ ಮಾರೋದು ಬಂದಾಗ ಏನೋ ಗುಹೆ ಇತ್ತಂತ, ಒಳಗ ಅಲ್ಲಿ ದೇವ್ರ ಇತ್ತಂತ. ಬಟ್ ಈಗ ಏನಿಲ್ಲ, ಎಲ್ಲ ಒಡೆದು ಈ ಥರ ಒಂದು ರೂಮ್ ಟೈಪ್ ಕಟ್ಟಿ ಅಲ್ಲೇ ಒಳಗೆ ದೇವ್ರ ಇಟ್ಟಾರ. ಸೊ ಈಗ ಒಂದು ರೀಲ್ಸ್ ಮಾಡ್ಕೊಂಡು ಬಾಡಕ್ಕೆ ಹೋಗೋದಾದ್ರೆ ಹೋಗ್ತೀವಿ, ಇಲ್ಲ ಅಂದ್ರಿಲ್ಲ. ಗಾಯ್ಸ್, ಬಾಡಕ್ ಹೊಂಟೀವಿ. ಅದು 6:30ಗೆನ 6ಗೆ ಕ್ಲೋಸ್ ಆಗೈತಿ. ಈಗ ಜಸ್ಟ್ 5:30 ಆಗೈತಿ, ಇನ್ನೂ ಹಾಫ್ ಆನ್ ಅವರ್ ಐತಿ. ಒಂದು 5 ಮಿನಿಟ್ಸ್ನಾಗ ಮುಟ್ತೇವೆ ಅಲ್ಲಿ. ಅಲ್ಲಿ ಹೋಗಿ ನೋಡ್ಬೋದು. ಅದಕ್ಕೆ ಹೊಂಟೀವಿ.
ನೋಡಲ್ಲಿ ಅವ್ರೇನಲ್ಲ ಮನುಷ್ಯರು.
ತಿನ್ನಕ್ ಪನ್ನಕ್ ಏನ್ ಇಟ್ಟಿಲ್ಲ. ಗೇಟ್ ಕ್ಲೋಸ್ ಆಗೈತೆ.
ಅಲ್ಲಿ ನೋಡೋದು ಮನುಷ್ಯರು.
ಹೌದು, ಕ್ಲೋಸ್ ಆಗೈತಿ, ಯಾರಿಲ್ಲ.
ಇಲ್ಲ, ಬಿಡ್ತಾರ.
ಆ ಕಡೆ ಐತಲ್ಲ ಓಪನ್.
ಏ ಇಲ್ರಿ, ಬಿಟ್ಟಾರ.
ಬೆಲ್ ಕಮಾನ್.
ಯಾವಾಗ ಡೋರ್ ಕ್ಲೋಸ್ ಆಗ್ತದ.
ಗೈಸ್, ಈಗ ಬಂದೀವಿ, ಲಗುನ ನೋಡ್ಬೇಕ. ಇನ್ನೊಂದ್ 20 ಮಿನಿಟ್ಸ್ ಅಷ್ಟೇ ಐತಿ. ಅದು ಜಸ್ಟ್ ನೋಡಾಕ್ ಬಂದೀವಿ.
ಟೈಮ್ ಆಟಾಡಿ ಹೋಗ್ತೀವಿ.
ಅದಕ್ಕೂ ಹತ್ತಂಗಿಲ್ಲ ನಮಗೆ.
ತೋರಿಸ್ತೀನಿ, ಹೇಳ್ತೇನೆ. ನಂಗೆ ತೋರಿಸ್ತಾ ಬೇಡ ಇಲ್ಲ.
ನಾವಿಲ್ಲಿ ಇದಕ್ಕೆ ಬಂದೀವಿ ಈಗ.
ಬಾ. ಆಕಿ ಶಾರ್ಟ್ ಕಟ್ನಾಗ ಬರ್ತಾಳ, ನಾವು ಲಾಂಗ್ ಕಟ್ನಾಗ ಹೋಗ್ತೀವಿ.
ಫೋಟೋ ಶೂಟ್ ನಡ್ದೈತಿ ನೋಡ್ರಿ ಇಲ್ಲಿ. ಬರ್ರಿ ಹೋಗೋಣ.
ಇಲ್ಲಿ ಇಳಿದು ಕೆಳಗೆ ಇಳಿದು ಹಾರ್ತದೆ ನಾನು. ಇಲ್ಲಿ ಇಳಿದು ಹಾರ್ತದೆ.
ಎಲ್ಲಿ ಬಾ.
ಇಲ್ಲ.
ಇವ್ರು ಎದಕ್ ಬಾ ಅಂದ್ರೆ ಎದಕ್ ಬಂದಾರ ನೋಡ್ರಿ, ಕಿರ್ಚಾಕ್ ಬಂದಾರ, ಓದಾತಿಲ್ಲ. ನಾವು ಆಲ್ಮೋಸ್ಟ್ ಬಂದೀವಿ ಎಲ್ಲರೂ, ನಾವು ಬಂದು ನೋಡ್ಕೊಂಡು ಹೋಗೀವಿ. ಇಲ್ಲೆಲ್ಲ ಒಂದು 4-5 ಟೈಮ್ಸ್ ಬಂದೀವಿ ನೋಡಾಕ. ಸೊ ಸಂಜು ಅಣ್ಣ ಅದು ಎಲ್ಲ ಯಾರೂ ಬಂದಿದ್ದಿಲ್ಲ, ಅದಕ್ಕೆ ಇವ್ರನ್ನ ಕರ್ಕೊಂಬಂದ್ವಿ.
ಯಾರು ಮೈನಾರಿಟಿ ಇರುತ್ತೆ ಅವ್ರು ಪಾರ.
ಬ್ಲ್ಯಾಕ್ ನಾ ಪಾರ.
ತಡಿ. ಇಲ್ಲ, ಇಬ್ಬಿಬ್ರು ಅಂತ ಹೇಳಿ.
ಇಬ್ಬರದೈತಿ.
ಆಕ್ಚುಲಿ ಮೂರ್ ಮಂದಿ ಇದ್ದಾಗ ಹಾಕಬಾರ್ದು. ಆಕಿ ಅಂದಾಳ ಮುಟ್ರ ನಡೀತೈತಿ, ಬಟ್ ಆಕಿ ಮುಟ್ಟ. ಏ ಇಲ್ಲ, ಆಕಿ ನಮಗ್ ಮುಟ್ರ ಔಟ್.
ಆಕಿ ಬರೀ ಜಸ್ಟ್ ಹಿಂಗ.
ಇದೆಷ್ಟ? ಕರೆಕ್ಟ್ ಹೇಳ್ತಿರಲ್ಲ? ಇದೆಷ್ಟ?
ಇಲ್ಲ, ಬಿಡು ಬಿಡು, ಮಾಡಿ ಮಾಡಿ ತಡಿ.
ಒಂದ್. ಇವ್ರಿಗೆ ನೆಕ್ಸ್ಟ್.
3 2 1 ಸ್ಟಾರ್ಟ್. ಬಿಡು, ನಡಿ.
ಗೋ.
ಜೋರು ಹೊಡ್ನ್ಯಾ? ಸಾರಿ ವಾ.
ಎಷ್ಟು ಲಗು ಕ್ಯಾಚ್ ಆದ್ರಿ ನೀವು?
ಬರ ಬರ ಗೆಲ್ಲ
ಬಾಜು ಕಡೆ ತೋರ್ಸಚಿನ.
ಇಲ್ಲ ಅದ, ಇಲ್ಲ ಅದ ಕಾಲಾಗ ಒದಿ ಒಂದು. ಏ ನೀ ಆಡ ತಿರ್ಗಿಸ್ತೇ ತಡಿ. ಒಳ್ಳೆ ಒಂದು ರೌಂಡ್ ತಡಿ. ಓಕೆ, ಸ್ಟೇಟ್ ಹೋಗು, ಸ್ಟೇಟ್ ಹೋಗು, ಸ್ಟೇಟ್ ಹೋಗು.
ಹಾ, ಸ್ಟಾರ್ಟ್. ಮುಂದ ಮುಂದ. ಒದಿ ಒದಿ, ಕಿಕ್ ಮಾಡು, ಕಿಕ್ ಮಾಡು, ಕಿಕ್ ಕಿಕ್ ಕಿಕ್, ಜೋರಂಗ. Long kick, long kick, long kick, Spanda, long kick. ಎಲ್ಲಾರು ನೀನ್ ಹಿಂದ ಮುಂದ ಅದಾರ. ಮುಟ್ಟ ಮುಟ್ ಮುಟ್ಟ. ಒದಿ ಒದಿ, ಸಚಿನ್ ಅದಾರ ಕೆಳಗ. ಒದಿ ಒದಿ.
ತಡಿ, ಒಂದ್ ಎರಡು ರೌಂಡ್ ಹೋಗ.
ಇವ್ ಯಾವ?
ಈ ಕಡೆ ಈ ಕಡೆ ಓದಿರ್ಲಿ ಯಾರ. ಇಲ್ಲ, ನೀ ಟಚ್ ಮಾಡು.
Straight, straight, straight. ಹಿಂದಡ, ಮುಂದಡ, ಮುಂದಡ.
ಮುಂದ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ತಡಿ. ಆ ಕಡೆ, ಆ ಕಡೆ ಕರ್ಕೊಂಡು ಈ ಕಡೆ ಬಾ, ಈ ಕಡೆ. ತಡಿ. ಮುಂದೆ ಬಲ್ಲಿ.
ಈ ಯಾಕೆ ಹೊಡಿತೀರಿ?
ಹಾ, ತಡಿ, ಏಯ್, ತಿರುಗಿಸು ಸುಮ್ಮನೆ.
ಸ್ಟ್ರೈಟ್, ಸ್ಟ್ರೈಟ್. ಭಾರಿ ಮಾಡಿದ್ರಲ್ಲ ಅವ್ರು. ಇದೆಷ್ಟ? ಹಿಂಗಾದ್ರೆ ಮಜಾ ಆಗ್ತದೆ.
ಏ ಎತ್ಬೇಡ, ಏ ಇಲ್ಲಿ ಇಲ್ಲ, ಉಸಾಡಕ ಮೂಗ.
ಇದೆಷ್ಟ?
ಅನಿಸುತ್ತಿದೆ ಯಾಕೋ ಎಂದು.
ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ, ಈ ಕಡೆ. ಏ ಜೋರ್ ಬರ್ರಿ, ಜೋರ್ ಹೊಡಿಬೇಡ್ರ. ಸ್ಟ್ರೇಟ್ ಹೋಗ, ಸ್ಟ್ರೇಟ್ ಹೋಗ. ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಗೈಸ್, ಹೊಂಟಿವಿ ಈಗ. ಐಸ್ ಆ್ಯಂಡ್ ವಾಟರ್ ಅದು ಮುಟ್ಟಾಟ್ಗೆ ಅದು ಆಡಿ ಹೊಂಟಿವಿ. ಬರ್ರಿ ಹೋಗೋಣ, ಮನೆಗೆ ಹೋಗೋಣ. ಮನೆಗೆ ಹೋಗಿ ಸ್ವಲ್ಪ ಅಲ್ಲಿ ನಮ್ಮ ಉಮಾ ಅತ್ತೆ ಅಂತದಾರ, ಅವ್ರ ಅಂಗಡಿ ಪೂಜೆ ಐತಿ. ಸೊ ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋಗಿ ವ್ಲಾಗ್ನ ಏನು ಮಾಡೋಣ ಅಂತ ಬರ್ರಿ.
ಫಸ್ಟ್ ಇಲ್ಲಿ ಹೋಗಿ ತಿಂದ.
ಆಮೇಲೆ ಇಲ್ಲಿ ಬಂತೀನಿ.
ಚಲೋ ತೋರಿ. ತಗೋಬೇಕು, ಬಡ ಬಡ ಮುಂದೆ ಬಂದೆ. ಇದು ಒಂದು.
Much, much, much later.
Guys, ನಾವು ಬಂದ್ವಿ ಈಗ ಮನೆಗೆ. ಸೊ ಇದಾಗಿತ್ತು ನಮ್ಮದು ದೀಪಾವಳಿ ವ್ಲಾಗ್. ಫುಲ್ ಎಂಟರ್ಟೈನ್ಮೆಂಟ್, ಹಬ್ಬ ಎಲ್ಲ, ಫೆಸ್ಟಿವಲ್ ಎಂಜಾಯ್ಮೆಂಟ್ ಎಲ್ಲ ಐತಿ ಈ ವ್ಲಾಗ್ ಒಳಗೆ. ಸೊ ನೋಡ್ರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲಿಗೆ. Thank you for watching.